ಒಂದು ಊರಿನಲ್ಲಿ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಇದ್ಲು. ಕಲ್ಯಾಣಿಯ ಗಂಡ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ದ. ಆ ದಿನದಿಂದ ಕಲ್ಯಾಣಿ ಅವಳ ಒಬ್ಳೇ ಒಬ್ಳು ಮಗಳಾದ ಚಿನ್ನಿನ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಾ ಇದ್ಲು. ಕಲ್ಯಾಣಿ ಬಳೆ ವ್ಯಾಪಾರ ಮಾಡ್ಕೊಂಡು ಸಿಗೋ ಹಣದಲ್ಲೇ ಅವಳ ಕುಟುಂಬ ಖರ್ಚನ್ನ ನೋಡ್ಕೊಳ್ತಾ ಇದ್ಲು. ಕಲ್ಯಾಣಿ ಹೇಗಾದ್ರೂ ಮಾಡಿ ಚಿನ್ನಿನ ಒಂದು ಸ್ಕೂಲಲ್ಲಿ ಸೇರಿಸ್ಬೇಕು ಅಂತ ಅಂದ್ಕೊಂಡ್ಲು.
ಚಿನ್ನಿನ ಶಾಲೆಗೆ ಸೇರಿಸ್ಬೇಕು ಅಂತ ಪ್ರತಿ ವರ್ಷ ಆಲೋಚನೆ ಮಾಡ್ತೀನಿ. ಆದ್ರೆ ಸಂಪಾದನೆ ಮಾಡುವ ಹಣ ಊಟ ಮಾಡ್ಲಿಕ್ಕೆ ಖರ್ಚಿಗೇನೆ ಸರಿ ಆಗ್ತಿದೆ. ಇವಾಗ ಹಣನ ಎಲ್ಲಿಂದ ತರೋದು ಅಂತ ಅರ್ಥ ಆಗ್ತಾ ಇಲ್ಲ.
ಹಾಗೆ ಕಲ್ಯಾಣಿ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಆವಾಗ ನಿದ್ದೆಯಿಂದ ಎದ್ದು ಚಿನ್ನಿ ಅವಳ ತಾಯಿ ಹತ್ರ ಬಂದ್ಲು.
ಅಮ್ಮ, ಯಾಕಮ್ಮ ಚಿಂತೆ ಮಾಡ್ತಿದ್ದೀಯಾ? ನಾನು ನಿನ್ನನ್ನು ಓದಿಸ್ಬೇಕು ಅನ್ಕೊಂಡಿದ್ದೀನಿ ಚಿನ್ನಿ, ಆದ್ರೆ ಅದು ಆಗ್ತಾ ಇಲ್ಲ. ಅದಕ್ಕೇನೆ ಚಿಂತೆ ಮಾಡ್ತಿದ್ದೀನಿ. ನನಗೆ ಓದ್ಬೇಕು ಅಂತ ಏನೂ ಇಲ್ಲಮ್ಮ. ಹೇಗೋ ನೀವು ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಹೇಳ್ಕೊಟ್ಟಿದ್ದೀರಾ, ಅದಕ್ಕಿಂತ ತುಂಬಾ ಓದ್ಬೇಕಾಗಿರೋದು ಏನಾದ್ರೂ ಇದೆಯಾ? ನನಗೆ ಶಾಲೆಗೆ ಹೋಗಿ ಓದ್ಬೇಕು ಅಂತ ಅನ್ಸಲ್ಲಮ್ಮ. ಪ್ರತಿದಿನ ವೆಂಕಟೇಶ್ವರ ಸ್ವಾಮಿಯ ಪೂಜೆ ಮಾಡ್ಕೊಂಡು ಆರಾಮವಾಗಿ ಇದ್ದೋಗ್ತೀನಿ. ತಪ್ಪು ತಪ್ಪು, ಓದೋದ್ರ ಬಗ್ಗೆ ಹಾಗೆ ಮಾತಾಡ್ಬಾರ್ದಮ್ಮ. ಪೂಜೆ ಮಾಡ್ತೀನಿ ಅಂತೀಯ, ಅದು ಸರಿನೇ. ನಾನು ಬೇಡ ಅಂತ ಹೇಳೋದಿಲ್ಲ. ಪೂಜೆ ಮಾಡ್ಲಿಕ್ಕೆ ತುಂಬಾ ವಸ್ತುಗಳು ಬೇಕಾಗುತ್ತೆ. ಪೂಜೆ ಮಾಡ್ಲಿಕ್ಕೆ ದೀಪ ಇಡ್ಲಿಕ್ಕೆ ಎಣ್ಣೆ ಬತ್ತಿ ಎಲ್ಲನೂ ಬೇಕು. ಇದೆಲ್ಲ ಯಾರ್ ಕೊಡ್ತಾರೆ? ಎಲ್ಲಿಂದ ಬರುತ್ತೆ? ನೀವೇ ಇದ್ದೀರಲ್ವಮ್ಮ, ನೀವೇ ಕೊಡ್ತೀರಾ? ಇದೆಲ್ಲ ನನಗೆ ಯಾರು ಕೊಡ್ತಾರೆ? ಅಂಗಡಿಯವರು ಕೊಡ್ತಾರೆ. ಹೇಗೆ ನನಗೆ ಕೊಡ್ತಾರೆ ಅವರು? ನಾನು ಅವರಿಗೆ ಹಣ ಕೊಡೋದ್ರಿಂದ ಅವರು ಇದನ್ನೆಲ್ಲ ನನಗೆ ಕೊಡ್ತಾರೆ. ಯಾರಾದ್ರೂ ಹಣ ಕೊಟ್ರೆ ಮಾತ್ರ ಕೊಡೋದು. ಹೀಗೆ ನಾವು ಹಣ ಸಂಪಾದನೆ ಮಾಡ್ಬೇಕು ಅಂದ್ರೆ ನಮ್ಮ ಹಾಗಿರುವ ಬಡವರು ಖಂಡಿತ ಓದ್ಬೇಕು.
ಹಾಗೆ ಕಲ್ಯಾಣಿ ಓದಿನ ಬಗ್ಗೆ ಚಿನ್ನಿ ಹತ್ರ ಹೇಳ್ತಾ ಇದ್ಲು.
ಹಾಗಾದ್ರೆ ಇಷ್ಟು ಒಳ್ಳೆ ಓದನ್ನು ಯಾಕಮ್ಮ ನಾನು ಓದ್ಲಿಲ್ಲ? ಇದೆಲ್ಲ ನನ್ನ ತಪ್ಪೆ, ನಾನೇ ನಿನ್ನನ್ನು ಓದಿಸ್ಲೇ ಇಲ್ಲ. ನಿಮ್ಮ ತಂದೆ ಜೀವಂತವಾಗಿದ್ದಿದ್ರೆ ನಿನಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಚಿನ್ನಿ. ನೀನ್ ಕೂಡ ಎಲ್ಲರ ಹಾಗೆ ಓದ್ತಾ ಇದ್ದೆ. ನೀನೇನು ಚಿಂತೆ ಮಾಡ್ಬೇಡಮ್ಮ, ನಾನು ಮುಂದಿನ ವರ್ಷ ನಿನ್ನ ಶಾಲೆಗೆ ಸೇರಿಸ್ತೀನಿ.
ಹಾಗೆ ಕಲ್ಯಾಣಿ ಮುಂದಿನ ವರ್ಷನಾದ್ರೂ ಚಿನ್ನಿನ ಸ್ಕೂಲಿಗೆ ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿದ್ಲು. ಆದ್ರಿಂದ ಅವಳು ಕಷ್ಟಪಟ್ಟು ಕೆಲ್ಸನೂ ಮಾಡ್ತಾ ಇದ್ಲು. ಆದ್ರೆ ಅವಳಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನು ಅಂದ್ರೆ ಕಲ್ಯಾಣಿಗೆ ಕ್ಯಾನ್ಸರ್ ಇತ್ತು. ಆದ್ರಿಂದ ಅವಾಗವಾಗ ಅವಳಿಗೆ ಸುಸ್ತಾಗ್ತಾನೂ ಇತ್ತು. ಆದ್ರಿಂದ ಯಾವುದೇ ಕೆಲ್ಸನೂ ಸರಿಯಾಗಿ ಮಾಡಕ್ಕಾಗ್ತಿರ್ಲಿಲ್ಲ. ಒಂದಿನ ಕಲ್ಯಾಣಿ ಬೀದಿಯಲ್ಲಿ ಬಳೆ ವ್ಯಾಪಾರ ಮಾಡ್ತಾ ಇದ್ದಾಗ ಮೂರ್ಛೆ ಹೋಗಿ ಕೆಳಗಡೆ ಬಿದ್ಲು. ಆವಾಗ ಸುತ್ತಮುತ್ತ ಇದ್ದವರು ಅವಳನ್ನ ನೋಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಆವಾಗ ಕಲ್ಯಾಣಿನ ಡಾಕ್ಟರ್ಸ್ ಎಲ್ರೂ ಬಂದು ಚೆಕ್ ಮಾಡಿ ನೋಡಿದ್ರು.
ನಿಮಗೆ ಕ್ಯಾನ್ಸರ್ ಕಾಯಿಲೆ ಯಾವಾಗಿಂದ ಇದೆ? ನೀವು ಯಾವ ಮದ್ದು ತಗೋತಾ ಇದ್ದೀರಾ?
ಏನು, ನನಗೆ ಕ್ಯಾನ್ಸರ್ ಕಾಯಿಲೆ ಇದೆಯಾ? ಈ ವಿಷಯ ಇದುವರೆಗೂ ನನಗೆ ಗೊತ್ತೇ ಆಗ್ಲಿಲ್ಲ ಡಾಕ್ಟರ್.
ಏನು, ನಿಮಗೆ ಕಾಯಿಲೆ ಇರೋದು ಕೂಡ ಗೊತ್ತಿಲ್ವಾ?
ನಿಮ್ಮ ಕಾಯಿಲೆ ಜಾಸ್ತಿ ಆಗಿದೆ. ನಾನು ನೀವು ಮದ್ದು ತಗೊಳ್ತಿದ್ದೀರಾ ಅಂತ ಅಂದ್ಕೊಂಡೆ. ಇನ್ನು ಮುಂದೆ ಆದರೂ ಮದ್ದನ್ನ ತಗೊಳ್ಳಿ. ಜೀವದ ಮೇಲೆ ಆಸೆ ಇದ್ದರೆ ಮೊದಲು ಮದ್ದನ್ನ ತಗೊಳ್ಳಿ.
ಹಾಗೆ ಕಲ್ಯಾಣಿಗೆ ಔಷಧಿ ಚೀಟಿನ ಕೊಟ್ ಕಳ್ಸಿದ್ರು. ಕಲ್ಯಾಣಿ ಅದನ್ನ ತಗೊಂಡು ಮನೆಗ್ ಬಂದ್ಲು. ಮನೆಗ್ ಬಂದಾಗ ಕಲ್ಯಾಣಿಯ ಗೆಳತಿಯಾದ ಕವಿತಾ ಅವಳ ಮನೆಯಲ್ಲಿ ಇದ್ಲು.
ಅಮ್ಮ, ಇವರು ನಿಮ್ಮ ಗೆಳತಿಯಂತೆ, ನಿಮ್ಮನ್ನು ನೋಡ್ಲಿಕ್ಕೆ ಬಂದಿದ್ದಾರೆ. ಕವಿತಾ, ಏನು ಇಲ್ಲಿಗೆ ಬಂದಿದ್ದೀಯಾ? ನಾನು ನಿನ್ಗೆ ಒಂದು ಮುಖ್ಯವಾದ ವಿಷಯ ಹೇಳಲಿಕ್ಕೆ ಬಂದೆ. ನೀನು ನಿನ್ನ ಮಗಳಿಗೋಸ್ಕರ ಒಂದು ಒಳ್ಳೆ ಶಾಲೆನ ಹುಡುಕ್ತಾ ಇದ್ದೀಯಲ್ವಾ, ಆ ಶಾಲೆಯ ಬಗ್ಗೆ ಹೇಳಲಿಕ್ಕೆ ಬಂದೆ. ನಿನ್ನ ಜೊತೆ ಹಣ ಇಲ್ವಲ್ಲ, ಒಂದು ಸಲ ನಿನ್ನ ಮಗಳನ್ನ ಶಾಲೆಯಲ್ಲಿ ಸೇರ್ಸಿದ್ರೆ ಸಾಕು, ಆಮೇಲೆ ಹತ್ತನೇ ತರಗತಿ ತನಕ ಅವರೇ ಓದಿಸ್ತಾರಂತೆ. ಇವಾಗ ಒಂದು ಐವತ್ ಸಾವಿರ ಕಟ್ಬೇಕಂತೆ.
ಹಾಗೆ ಕವಿತಾ ಒಂದು ಹೊಸ ಶಾಲೆಯ ಬಗ್ಗೆ ಹೇಳಿದ್ಲು. ಆಮೇಲೆ ಅವಳು ಅಲ್ಲಿಂದ ಅವಳ ಮನೆಗೆ ಹೊರಟೋದ್ಲು. ಆವಾಗ ಕಲ್ಯಾಣಿ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು,
ನನ್ನ ಆರೋಗ್ಯಕ್ಕಿಂತ ನನ್ನ ಮಗಳ ವಿದ್ಯಾಭ್ಯಾಸನೇ ಮುಖ್ಯ. ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ, ಆ ಹಣದಲ್ಲೇ ಚಿನ್ನಿನ ಶಾಲೆಗೆ ಸೇರಿಸ್ತೀನಿ.
ಹಾಗೆ ಕಲ್ಯಾಣಿ ಚಿನ್ನುನ ಆ ಹೊಸ ಶಾಲೆಗೆ ಸೇರಿಸ್ಬೇಕು ಅಂತ ಕರ್ಕೊಂಡು ಹೋದ್ಲು. ಆದ್ರೆ ಆ ಶಾಲೆಯಲ್ಲಿ ಓದುವ ಮಕ್ಕಳು ಎಲ್ರೂ ಕೂಡ ಅಲ್ಲೇ ಉಳಿಬೇಕು ಅನ್ನೋದು ಆ ಶಾಲೆಯ ರೂಲ್ಸ್ ಆಗಿತ್ತು. ಆದ್ರೆ ಮೊದ್ಲು ಚಿನ್ನು ಅದಕ್ಕೆ ಒಪ್ಕೊಳ್ಳಿಲ್ಲ. ಅವಳು ಸ್ಕೂಲಿಗೆ ಹೋಗಲ್ಲ ಅಂತ ಹಠ ಹಿಡಿದ್ಲು. ಆದ್ರೆ ಕಲ್ಯಾಣಿ ಅವಳನ್ನ ಸಮಾಧಾನ ಮಾಡಿದ್ರಿಂದ ಚಿನ್ನಿ ಸರಿ ಅಂತ ಒಪ್ಕೊಂಡ್ಲು. ಆವಾಗ ಕಲ್ಯಾಣಿ ಹಣ ಕೊಟ್ಟು ಅವಳನ್ನ ಶಾಲೆಯಲ್ಲಿ ಸೇರ್ಸದ್ಲು. ಆಮೇಲೆ ಚಿನ್ನಿನ ಅಲ್ಲೇ ಅವಳು ಬಿಟ್ಬಿಟ್ಲು.
ನೀವೇನು ಚಿಂತೆ ಮಾಡ್ಬೇಡಿ ಮೇಡಮ್, ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೋತೀವಿ.
ಹಾಗೆ ಆ ಹಾಸ್ಟೆಲ್ ವಾರ್ಡನ್ ಹೇಳಿದ್ರು. ಚಿನ್ನಿನೂ ಸ್ಕೂಲ್ ಒಳಗಡೆ ಹೋಗ್ಬಿಟ್ಲು. ಕಲ್ಯಾಣಿ ಅವಳ ಮನೆಗೆ ಹೋದ್ಲು. ಕಲ್ಯಾಣಿಗೆ ಅವಳ ಕಾಯಿಲೆ ತುಂಬಾನು ಹೆಚ್ಚಾಗ್ತಾ ಇತ್ತು. ಹೀಗೆ ದಿನಗಳು ಹೋಗ್ತಾ ಹೋಗ್ತಾ ಅವಳ ಕಾಯಿಲೆ ಹೆಚ್ಚಾಗಿ ಔಷಧಿ ಯಾವುದು ಉಪಯೋಗ ಮಾಡಿಲ್ಲ ಅನ್ನೋದ್ರಿಂದ ಕಲ್ಯಾಣಿ ಒಂದಿನ ಅವಳ ಪ್ರಾಣನೇ ಬಿಟ್ಬಿಟ್ಲು. ಅಕ್ಕದ ಪಕ್ಕದ ಮನೆಯವರೇ ಕಲ್ಯಾಣಿಗೆ ಮಾಡ್ಬೇಕಾಗಿದ್ದನ್ನ ಮಾಡಿ ಮುಗ್ಸಿದ್ರು. ಈ ವಿಷಯ ಹಾಸ್ಟೆಲಲ್ಲಿ ಇದ್ದ ಚಿನ್ನಿಗೂ ಗೊತ್ತಾಯ್ತು.
ಏನು, ನಮ್ಮಮ್ಮ ತೀರ್ಕೊಂಡ್ರ? ನಾನು ನಮ್ಮಮ್ಮನ ಹತ್ರ ಹೋಗ್ಬೇಕು. ನೀನು ಎಲ್ಲಿಗೂ ಹೋಗಕ್ಕೆ ಆಗೋದಿಲ್ಲಮ್ಮ. ನಿಮ್ಮಮ್ಮನ ಎಲ್ಲ ದಹನ ಕ್ರಿಯೆಯೆಲ್ಲ ಮುಗ್ದೋಗಿದೆ. ಇನ್ನು ನೀನೋಗಿ ಏನು ಪ್ರಯೋಜನವಿಲ್ಲ. ಇಲ್ಲ, ನಾನು ಹೋಗ್ಲೇಬೇಕು. ದಯವಿಟ್ಟು ನನ್ನ ಹೋಗ್ಲಿಕ್ ಬಿಡಿ. ಒಂದು ಸಲ ಇಲ್ಲಿಗೆ ಬಂದ್ಮೇಲೆ ಆಮೇಲೆ ಎಲ್ಲಿಗೂ ಹೋಗ್ಬಾರ್ದು. ಹಾಗೆ ಹೋದ್ರೆ ಮತ್ತೆ ಈ ಕಡೆ ನೀನು ಬರ್ಲೇಬಾರ್ದು.
ಹಾಗೆ ಹಾಸ್ಟೆಲ್ ವಾರ್ಡನ್ ಹೇಳಿದ್ರು. ಆದ್ರೆ ಚಿನ್ನಿ ಅವಳ ತಾಯಿ ಮುಖನ ಕೊನೆ ಸಾರಿ ನೋಡ್ಬೇಕು ಅಂತ ಹಾಸ್ಟೆಲಿಂದ ಅವಳು ತಪ್ಪಿಸ್ಕೊಂಡು ಹೊರಗಡೆ ಬಂದ್ಲು. ಹಾಗೆ ಅವಳು ಸ್ಮಶಾನಕ್ಕೆ ಹೋದ್ಲು. ಆದ್ರೆ ಅಷ್ಟರಲ್ಲಿ ಕಲ್ಯಾಣಿಗೆ ಮಾಡ್ಬೇಕಾಗಿದ್ದನ್ನೆಲ್ಲ ಮಾಡಿ ಮುಗಿಸಿದ್ರು. ಪಾಪ ಚಿನ್ನಿ ತನ್ನ ತಾಯಿಯನ್ನ ನೋಡಿ ಜೋರಾಗಿ ಅಳ್ತಾ ಇದ್ಲು. ಆವಾಗ ಈ ಕಡೆ ಹಾಸ್ಟೆಲ್ ವಾರ್ಡನ್ ಈ ರೀತಿ ಅಂದ್ಕೊಂಡ್ರು.
ಹೋದ್ರೆ ಹೋಗ್ಲಿ, ಒಂದ್ ಹುಡುಗಿ ತಪ್ಪಿಸ್ಕೊಂಡೋಗಿದ್ದಾಳೆ. ಅವಳಿಗೆ ಸಿಗುವಂತ ಆಹಾರ ಬಟ್ಟೆ ಎಲ್ಲ ನಾನೇ ತಗೋತೀನಿ.
ಹಾಗೆ ವಾರ್ಡನ್ ಅವ್ರ ಲಾಭ ಏನೋ ಅವರು ನೋಡ್ಕೊಂಡ್ರು. ಈ ಕಡೆ ಚಿನ್ನಿ ಅವಳ ತಾಯಿಯ ಶವ ಉರ್ದೋಗೋ ತನಕ ಅಲ್ಲೇ ಇದ್ದು ಅಳುತ್ತಾ ಅಳುತ್ತಾ ಕೊನೆಗೆ ಅವಳು ಹಾಸ್ಟೆಲ್ಗೆ ವಾಪಸ್ ಬಂದ್ಲು. ಆವಾಗ ಅಲ್ಲೇ ಇದ್ದ ವಾರ್ಡನ್,
ಹೋಗು, ನೀನು ಒಳಗ್ ಬರ್ಬಾರ್ದು. ಬೇಡ ಅಂತ ಹೇಳಿದ್ರು ನನ್ ಮಾತ್ ಕೇಳ್ದೆ ಹೊರಗಡೆ ಹೋದೆ ಅಲ್ವಾ, ಇನ್ನು ಒಳಗ್ ಬರ್ಬಾರ್ದು. ಅರೆ, ಇವಾಗ ನಾನು ಎಲ್ಲಿಗೋಗೋದು? ಅಮ್ಮ ಕೂಡ ಇಲ್ಲ. ಅಮ್ಮ ಎಲ್ಲ ಹಣವನ್ನು ನಿಮ್ಗೆ ಕಟ್ಟಿದ್ದಾರೆ ತಾನೇ? ನಾನ್ ಯಾಕೆ ಒಳಗ್ ಬರ್ಬಾರ್ದು? ನನ್ನಂತ ಅನಾಥೆ ಮೇಲೆ ನಿಮ್ಗೆ ಕನಿಕರ ಇಲ್ವಾ? ಹಣನ? ಯಾವ ಹಣನೂ ನಿಮ್ಮಮ್ಮ ಕಟ್ಲೇ ಇಲ್ಲ. ಅದೆಲ್ಲ ನಿನ್ನ ಕನ್ಸು. ನೀನ್ ಮಾತ್ರ ಒಳಗೆ ಬರ್ಲೇಬಾರ್ದು.
ಹಾಗೆ ವಾರ್ಡನ್ ಹೇಳಿದ್ರಿಂದ ಚಿನ್ನಿ ತುಂಬಾನು ಬೇಜಾರ್ ಮಾಡ್ಕೊಂಡು ಹಾಸ್ಟೆಲ್ ಮುಂದ್ಗಡೆ ಇದ್ದ ಮರದ ಕೆಳಗಡೆ ಹೋಗಿ ಕೂತ್ಕೊಂಡ್ಲು.
ಈ ವಾರ್ಡನ್ ಏನು ಹೀಗೆ ಹೇಳ್ತಾ ಇದ್ದಾರೆ? ಅಮ್ಮ ಎಲ್ಲ ಹಣನ ಕಟ್ಟಿದ್ದಾರೆ ತಾನೇ? ಆದ್ರೆ ಈ ವಾರ್ಡನ್ ಯಾಕೆ ಒಳಗೆ ಸೇರಿಸ್ಕೊತಾ ಇಲ್ಲ? ತುಂಬಾ ಹಸಿವಾಗ್ತಿದೆ.
ಹಾಗೆ ಚಿನ್ನು ಹಸುವಿಂದ ಒದ್ದಾಡ್ತಾ ಇದ್ಲು.
ತುಂಬಾ ಹಸಿವಾಗ್ತಿದೆ. ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸ್ವಾಮಿ ವೆಂಕಟೇಶ್ವರ, ನನ್ನ ಅಮ್ಮ ಇಲ್ಲದಾಗ ನೀವೇ ನನ್ಗೆ ಅಮ್ಮ. ಇವಾಗ ನಮ್ಮಮ್ಮ ಇಲ್ಲದಿದ್ರು ನನ್ನ ಹಸಿವನ್ನು ನೀವೇ ತಾನೇ ತೀರಿಸ್ಬೇಕು.
ಹಾಗೆ ಚಿನ್ನಿ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ಲು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಚಿನ್ನಿ ಮುಂದ್ಗಡೆ ಪ್ರತ್ಯಕ್ಷವಾದ್ರು. ಶ್ರೀವಾರಿಯನ್ನ ನೋಡಿ ಚಿನ್ನಿ ತುಂಬಾನೇ ಆಶ್ಚರ್ಯಪಟ್ಲು.
ಸ್ವಾಮಿ, ನಾನ್ ನೋಡೋದು ನಿಜಾನಾ? ನಿಜವಾಗ್ಲೂ ನೀವು ನನ್ ಮುಂದೆ ಬಂದಿದ್ದೀರಾ?
ಹೌದು, ಬಂದಿದ್ದೀನಿ. ಅದು ಕೂಡ ಬರೀ ಕೈಯಲ್ಲಲ್ಲ. ನಿನಗೆ ತುಂಬ ಇಷ್ಟವಾದ ಸಕ್ಕರೆ ಪೊಂಗಲನ್ನು ತಂದಿದ್ದೀನಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವರ ಕೈಯಾರೆ ಚಿನ್ನಿಗೆ ಆ ಸಕ್ಕರೆ ಪೊಂಗಲ್ನ ಕೊಟ್ರು. ಹೊರಗಡೆ ಏನೋ ಶಬ್ದ ಬರ್ತಿದೆ ಅಂತ ಹಾಸ್ಟೆಲ್ ವಾರ್ಡನ್ ಹೊರಗಡೆ ಬಂದು ನೋಡಿದ್ರು.
ಸಣ್ಣ ಮಕ್ಕಳತ್ರ ಈ ರೀತಿ ನಡ್ಕೊಳ್ಳೋದು ಸರಿನಾ? ತಾಯಿ ಇಲ್ಲದ ಈ ಮಗುವನ್ನು ನೋಡಿ ಕರುಣೆ ತೋರಿಸದೆ ಬಿಟ್ಟು ಅರ್ಧರಾತ್ರಿಯಲ್ಲಿ ಸಣ್ಣ ಮಗುವನ್ನು ಹೊರಗಡೆ ಕಳಿಸ್ತಾರಾ?
ಸ್ವಾಮಿ, ನನ್ನನ್ನು ಕ್ಷಮಿಸಿ. ಇನ್ಮುಂದೆ ಈ ರೀತಿ ತಪ್ಪು ಮಾಡಲ್ಲ.
ಹಾಗೆ ಹಾಸ್ಟೆಲ್ ವಾರ್ಡನ್ ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಹೇಳಿದಾಗ ಸ್ವಾಮಿನೂ ಸಂತೋಷದಿಂದ ಚಿನ್ನಿನ ಹಾಸ್ಟೆಲ್ ಒಳಗಡೆ ಕಳ್ಸಿದ್ರು. ಆ ದಿನದಿಂದ ವಾರ್ಡನ್ ಚಿನ್ನಿನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಒಂದೂರಲ್ಲಿ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಇದ್ಲು. ಅವಳ ಗಂಡ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ದ. ಅದೇ ಆಕ್ಸಿಡೆಂಟ್ ಅಲ್ಲಿ ಪಾಪ ಕಲ್ಯಾಣಿಯ ತಲೆಗೂ ಕೂಡ ದೊಡ್ಡ ಪೆಟ್ಟಾಗಿತ್ತು. ಆದ್ರಿಂದ ಅವಳು ಮನೆಯಲ್ಲಿ ಮಂಚದಲ್ಲಿ ಮಲ್ಕೊಂಡಿದ್ಲು. ಕಲ್ಯಾಣಿಗೆ ಒಬ್ಬ ಮಗ ಇದ್ದ. ಅವನು ಎರಡನೇ ತರಗತಿ ಓದ್ತಾ ಇದ್ದ. ಅವನ ಹೆಸರು ವಿನಯ್.
ಅಮ್ಮ, ನಾನು ಶಾಲೆಯಲ್ಲಿ ತುಂಬ ಚೆನ್ನಾಗಿ ಓದ್ತೀನಿ ಅಂತ ಎಲ್ಲರೂ ನನ್ನನ್ನು ಮೆಚ್ಚಿ ಇಲ್ಲಿ ನೋಡಿ ನನಗೆ ಬಿಸ್ಕೆಟ್ ಕೂಡ ಕೊಟ್ಟಿದ್ದಾರೆ.
ತುಂಬಾ ಸಂತೋಷಪ್ಪ. ನೀನು ಯಾವಾಗ್ಲೂ ಇದೇ ರೀತಿ ತುಂಬಾ ಚೆನ್ನಾಗಿ ಓದ್ಬೇಕು. ನೀನು ಒಳ್ಳೆ ಕೆಲ್ಸಕ್ಕೆ ಹೋಗಿ ಸಂತೋಷವಾಗಿ ಜೀವನ ಮಾಡ್ಬೇಕು.
ನಮ್ಮ ಟೀಚರು ನಿಮ್ಮನ್ನು ಒಂದ್ಸಲ ನೋಡಬೇಕು ಅಂತ ಹೇಳಿದ್ರು. ನನ್ನ ವಿದ್ಯಾಭ್ಯಾಸದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕಂತೆ.
ಈ ಪರಿಸ್ಥಿತಿಯಲ್ಲಿ ನಾನೇಗಪ್ಪ ಶಾಲೆಗೆ ಬರೋದು? ಇನ್ನೊಂದ್ಸಲ ಖಂಡಿತವಾಗಿ ಶಾಲೆಗೆ ಬರ್ತೀನಿ.
ಹಾಗೆ ಕಲ್ಯಾಣಿ ವಿನಯ್ ಹತ್ರ ಹೇಳಿದ್ಲು. ಕಲ್ಯಾಣಿಗೆ ಆರೋಗ್ಯ ಸರಿ ಇಲ್ಲ ಅನ್ನೋದ್ರಿಂದ ಅವಳಿಂದ ಯಾವುದೇ ಕೆಲಸ ಮಾಡಕ್ಕಾಗ್ತಿಲ್ಲ. ತನ್ನ ಮಗನಿಗೋಸ್ಕರ ಅವಳು ಎದ್ದು ಮೆಲ್ಲೆ ಮೆಲ್ಲೆ ಕೆಲಸ ಮಾಡ್ತಾ ಇದ್ಲು. ಪಾಪ ಅವ್ರ ಹತ್ರ ಮನೆ ಖರ್ಚಿಗೂ ಕೂಡ ಹಣ ಇಲ್ಲ. ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗೋಣ ಅಂದ್ರೂ ಕೂಡ ಅವಳಿಗೆ ಆರೋಗ್ಯ ಸಮಸ್ಯೆ ಬೇರೆ ಇತ್ತು. ಆದ್ರಿಂದ ಪಾಪ ಕಲ್ಯಾಣಿ ಹೇಗೋ ಕಷ್ಟಪಟ್ಟು ತನ್ನ ಮಗನನ್ನ ಓದ್ಸೋದಕ್ಕೋಸ್ಕರನೇ ಮೆಲ್ಲೆ ದುಡಿತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಕಲ್ಯಾಣಿಯ ಆರೋಗ್ಯ ಇನ್ನು ಇನ್ನೂ ಹಾಳಾಗ್ತಾನೆ ಇತ್ತು.
ವಿನಯ್, ನನ್ನನ್ನು ಕ್ಷಮಿಸಪ್ಪ, ನನ್ನಿಂದ ಎದ್ದೊಳಕ್ಕೆ ಕೂಡ ಸಾಧ್ಯವಾಗ್ತಿಲ್ಲ. ಇವತ್ತು ಅಡಿಗೆನೇ ಮಾಡಿಲ್ಲ. ನೀನು ಅಲ್ಲಿರುವ ನೀರನ್ನು ಕುಡಿದು ಶಾಲೆಗೆ ಹೋಗು. ಸಂಜೆ ನೀನು ಮನೆಗೆ ಬರುವಾಗ ಖಂಡಿತವಾಗಿ ಅಡಿಗೆಯನ್ನು ಮಾಡಿಟ್ಟಿರ್ತೀನಿ.
ಪರವಾಗಿಲ್ಲಮ್ಮ, ನೀವು ವಿಶ್ರಾಂತಿ ತಗೊಳ್ಳಿ. ನಾನು ಶಾಲೆಗೆ ಹೋಗ್ತೀನಿ. ಒಂದು ದಿನ ತಿನ್ನದಿದ್ರೆ ಏನೂ ಆಗಲ್ಲ.
ಹಾಗಂತ ಹೇಳಿ ವಿನಯ್ ಅವನು ಸ್ಕೂಲ್ ಬ್ಯಾಗ್ ತಗೊಂಡು ಅಲ್ಲಿಂದ ಸ್ಕೂಲಿಗೆ ಹೋದ. ಪಾಪ ಕಲ್ಯಾಣಿ ಹುಷಾರಿಲ್ದೆ ತುಂಬಾನೇ ಕಷ್ಟಪಡ್ತಾ ಇದ್ಲು. ಹಾಗೆ ಸಂಜೆ ಸಮಯ ಸ್ಕೂಲ್ ಮುಗ್ದು ವಿನಯ್ ಮನೆಗ್ ಬಂದಾಗ ಅವನ ತಾಯಿಯ ಆರೋಗ್ಯ ಇನ್ನೂ ಕೂಡ ತುಂಬಾ ಕೆಟ್ಟೋಗಿತ್ತು.
ನೋಡು ವಿನಯ್, ನಾನು ಇನ್ನು ಸ್ವಲ್ಪ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಬಳಿ ಹೋಗಿ ಸೇರ್ತೀನಿ. ನಾನು ನನ್ನ ಅಣ್ಣನಿಗೆ ಕಾಗದ ಬರೆದಿದ್ದೀನಿ. ಅವನು ಬಂದು ನಿನ್ನನ್ನು ಕರ್ಕೊಂಡೋಗ್ತಾನೆ. ನೀನು ಒಳ್ಳೆ ಬುದ್ಧಿಯನ್ನು ಕಲಿತು ತುಂಬ ಚೆನ್ನಾಗಿ ಓದ್ಬೇಕಪ್ಪ. ಯಾವಾಗ್ಲೂ ವೆಂಕಟೇಶ್ವರ ಸ್ವಾಮಿಯ ನಾಮವನ್ನು ಹೇಳ್ತಾ ಇರ್ಬೇಕು.
ಹಾಗಂತ ಹೇಳಿ ಕಲ್ಯಾಣಿ ಕಣ್ಣು ಮುಚ್ಚಿದ್ಲು. ಪಾಪ ವಿನಯ್ ತನ್ನ ತಾಯಿಯ ಶವದ ಮುಂದ್ಗಡೆ ಕೂತ್ಕೊಂಡು ತುಂಬಾ ಜೋರಾಗಿ ಅಳ್ತಾ ಇದ್ದ. ಆವಾಗ ಕಲ್ಯಾಣಿಯ ಅಣ್ಣನಾದ ರಾಜೇಶ್ ಅಲ್ಲಿಗೆ ಬಂದ. ಅವನು ಅವನ ಸ್ವಂತ ಹಣನ ಖರ್ಚು ಮಾಡಿ ಕಲ್ಯಾಣಿಗೆ ದಹನ ಕ್ರಿಯೆಯನ್ನ ಮಾಡಿ ಮುಗಿಸ್ದ.
ನೋಡು ವಿನಯ್, ನಿನ್ನ ಬಗ್ಗೆ ನಿಮ್ಮಮ್ಮ ನನ್ನ ಹತ್ರ ಎಲ್ಲ ಹೇಳಿದಾಳೆ. ನೀನೇನು ಚಿಂತೆ ಮಾಡಬೇಡ. ಇವತ್ತಿಂದ ನೀನು ನನ್ನ ಮನೇಲಿ ಇರ್ಬೋದು.
ಹಾಗೆ ರಾಜೇಶ್ ವಿನಯ್ನ ಅವನ ಜೊತೆ ಅವನ ಊರಿಗೆ ಕರ್ಕೊಂಡು ಹೋದ. ರಾಜೇಶ್ನ ಹೆಂಡತಿ ಹೆಸರು ಕವಿತಾ. ಅವಳು ತುಂಬಾನೇ ದುರಾಸೆ ಬುದ್ಧಿ ಇರೋವಳು. ಯಾರಿಗೂ ಕೂಡ ಯಾವಾಗ್ಲೂ ಒಂದ್ ರೂಪಾಯಿ ಕೂಡ ಸಹಾಯ ಮಾಡಿದ್ದೇ ಇಲ್ಲ. ಅದು ಮಾತ್ರವಲ್ಲದೆ ಕವಿತಾ ಏನ್ ಹೇಳಿದ್ರು ರಾಜೇಶ್ ಅದನ್ನ ಹಾಗೇನೆ ಮಾಡ್ತಿದ್ದ.
ಹರೇ, ಏನಿದು? ಇವನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ? ನಾನ್ ನಿಮ್ಗೆ ಹೇಳ್ದೆ ತಾನೆ ಇವನ್ನ ಅನಾಥಾಶ್ರಮದಲ್ಲಿ ಸೇರ್ಸಿ ಬನ್ನಿ ಅಂತ.
ಹಾಗೆ ಹೇಳ್ಬೇಡ ಕವಿತಾ, ನನಗೆ ಇದ್ದಿದ್ದು ಒಬ್ಬಳೇ ತಂಗಿ. ಅವಳಿಗೆ ಹುಷಾರಿಲ್ಲ ಅಂದಾಗ ಹೋಗಿ ನೋಡಲಿಕ್ಕೆ ಕೂಡ ನೀನು ಬಿಡಲಿಲ್ಲ. ಕನಿಷ್ಠ ತಂಗಿ ಮಗನನ್ನು ನೋಡಿಕೊಂಡು ನಾನು ಮಾಡಿದ ತಪ್ಪನ್ನು ಸರಿಪಡಿಸ್ಕೋತೀನಿ.
ಅದೆಲ್ಲ ಆಗೋದಿಲ್ಲ. ಇವಾಗ್ಲೇ ಇವನ್ನ ಕರ್ಕೊಂಡೋಗಿ ಅನಾಥಾಶ್ರಮದಲ್ಲಿ ಸೇರ್ಸಿ ಬನ್ನಿ.
ದಯವಿಟ್ಟು ಹಾಗೆ ಮಾಡಬೇಡ. ಈ ಹುಡುಗನನ್ನು ಅನಾಥಾಶ್ರಮದಲ್ಲಿ ಸೇರಿಸಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ. ನನ್ನ ತಂಗಿಯ ಊರಿನವರಿಗೆ ಈ ವಿಷಯ ಮಾತ್ರ ಗೊತ್ತಾದರೆ ಅಷ್ಟೇ.
ಹಾಗೆ ರಾಜೇಶ್ ಕವಿತಾ ಹತ್ರ ಬೇಡ್ಕೊಂಡಿದ್ರಿಂದ ಕವಿತಾ ಅವನಿಗೋಸ್ಕರ ಸರಿ ವಿನಯ್ ಇಲ್ಲೇ ಇರ್ಬೋದು ಅಂತ ಹೇಳಿದ್ಲು. ಆದ್ರೆ ಅವಳು ಕೆಲವು ಷರತ್ತುಗಳನ್ನು ಇಟ್ಲು.
ಸರಿ ಸರಿ, ನೀವಿಷ್ಟೇ ಹೇಳ್ತೀರಾ ಅಂತ ಒಪ್ಕೋತೀನಿ. ಇವನು ಈ ಮನೆಯಲ್ಲಿ ಇದ್ರೂ ಕೂಡ ಇವನು ಒಬ್ಬ ಅನಾಥನೇ. ಆದ್ರೆ ಈ ಹುಡ್ಗ ನನ್ನ ಅತ್ತೆ ಅಂತ ಮಾತ್ರ ಕರೀಲೇಬಾರ್ದು. ಪ್ರತಿದಿನ ಸ್ವಲ್ಪ ಆಹಾರ ಉಳಿದ್ರೆ ಅದ್ರಲ್ಲಿ ಸ್ವಲ್ಪ ಇವನಿಗೆ ಕೊಡ್ತೀನಿ, ಇಲ್ಲದಿದ್ರೆ ಅದು ಕೂಡ ಇಲ್ಲ. ನನ್ನ ಪ್ರಶ್ನೆ ಮಾಡುವ ಅಧಿಕಾರವಿಲ್ಲ. ಹೊರಗಡೆ ಜಗ್ಲಿ ಮೇಲೇನೆ ಮಲ್ಕೋಬೇಕು. ಹಾಗೇನೆ ಹೊರಗಡೆ ಇರುವ ಬಾವಿ ಹತ್ರ ಸ್ನಾನ ಮಾಡಿ ಹಾಗೇನೆ ಶಾಲೆಗೆ ಹೋಗ್ಬೇಕು.
ಹಾಗಂತ ಕವಿತಾ ಷರತ್ತುಗಳನ್ನ ಹೇಳಿದ್ಲು. ಅದಕ್ಕೆ ರಾಜೇಶ್ ಸರಿ ಅಂತ ಒಪ್ಕೊಂಡ. ಆ ದಿನದಿಂದ ಪಾಪ ವಿನಯ್ ಮನೆ ಜಗಲಿ ಮೇಲೇನೆ ಕೂತ್ಕೊಂಡಿದ್ದ. ಹಾಗೇನೆ ಅಲ್ಲೇ ಅವನು ಮಲಗ್ತಾ ಇದ್ದ. ಕವಿತಾ ಸಮಯಕ್ಕೆ ಸರಿಯಾಗಿ ಕೂಡ ವಿನಯ್ಗೆ ಆಹಾರ ಕೊಟ್ಟವಳೇ ಅಲ್ಲ. ಯಾವತ್ತಾದ್ರೂ ಒಂದಿನ ಒಂದ್ ಹಿಡಿ ಅನ್ನನ ಅವನಿಗೆ ಒಂದ್ ಹೊತ್ತು ಮಾತ್ರ ಕೊಡ್ತಾ ಇದ್ಲು. ಕೆಲವು ದಿನಗಳು ಆ ಒಂದ್ ಹಿಡಿ ಅನ್ನ ಕೂಡ ಪಾಪ ವಿನಯ್ಗೆ ಅವಳು ಕೊಡ್ತಿರ್ಲಿಲ್ಲ.
ವಿನಯ್, ನನ್ನನ್ನು ಕ್ಷಮಿಸು, ನನ್ನ ಕೈಯಲ್ಲಿ ಆಗಿದ್ದು ಇಷ್ಟೇನೆ. ಅದೇನು ಪರವಾಗಿಲ್ಲ ಮಾವ, ಇವಾಗ ನನಗೆ ಹಸಿವಿಲ್ಲ, ಸಮಯ ಆಗ್ತಿದೆ, ನಾನು ಶಾಲೆಗೆ ಹೋಗ್ತೀನಿ.
ಪಾಪ ವಿನಯ್ ನಡ್ಕೊಂಡೇ ಸ್ಕೂಲಿಗೆ ಹೋಗ್ತಾ ಇದ್ದ. ಪಾಪ ಹಾಗೆ ಹೋಗ್ತಾ ಇದ್ದಾಗ ಅವನಿಗೆ ತುಂಬಾನೇ ಹಸುವಾಗ್ತಿತ್ತು.
ತುಂಬ ಹಸಿವಾಗ್ತಾ ಇದೆ. ನಿನ್ನೆ ಕೂಡ ಅತ್ತೆ ಊಟ ಕೊಡಲಿಲ್ಲ, ಇವತ್ತು ಬೆಳಿಗ್ಗೆನೂ ಕೊಟ್ಟಿಲ್ಲ. ತಲೆ ತಿರುಗ್ತಾನೇ ಇದೆ. ಸ್ವಾಮಿ ವೆಂಕಟೇಶ್ವರ, ಎಷ್ಟು ಕಷ್ಟ ಬಂದರೂ ಕೂಡ ನಮ್ಮಮ್ಮ ನಿನ್ನನ್ನೇ ಬೇಡ್ಕೋಬೇಕು ಅಂದರು. ನಾನು ನಿನ್ನನ್ನೇ ಬೇಡ್ಕೊಳ್ತಾ ಇದ್ದೀನಿ, ನನಗೆ ಸ್ವಲ್ಪ ಶಕ್ತಿಯನ್ನು ಕೊಡು ದೇವ್ರೇ.
ಹಾಗೆ ವಿನಯ್ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದ. ಪಾಪ ಅವನಿಗೆ ನಡೆಯಕ್ಕಾಗ್ಲೇ ಇಲ್ಲ. ಹೇಗೋ ಕಷ್ಟಪಟ್ಟು ಅವನು ಹೋಗ್ತಾ ಇದ್ದ. ಇದೆಲ್ಲವನ್ನು ನೋಡ್ತಾ ಇದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತುಂಬಾನೇ ಕಷ್ಟ ಆಯಿತು. ಆದ್ರಿಂದ ತಕ್ಷಣ ಅವನಿಗೆ ಸಹಾಯ ಮಾಡ್ಬೇಕು ಅಂತ ಸ್ವಾಮಿ ಅಂದ್ಕೊಂಡ್ರು. ಆದ್ರಿಂದ ವೆಂಕಟೇಶ್ವರ ಸ್ವಾಮಿ ಭೂಲೋಕಕ್ಕೆ ಬಂದು ಅವರ ರೂಪವನ್ನ ಬದಲಾಯಿಸ್ಕೊಂಡು ರಾಜೇಶ್ ರೂಪಕ್ಕೆ ಅವರು ಬದಲಾದ್ರು.
ಇಲ್ಲಿ ನೋಡು ವಿನಯ್, ನೀನು ಹಸಿಯಲ್ಲಿ ಹೋಗ್ತಿದ್ಯಾ ಅಂತ ನಿಮ್ಮ ಅತ್ತೆ ನಿನಗೋಸ್ಕರ ರೊಟ್ಟಿ ಮಾಡಿ ಕೊಟ್ಟಿದ್ದಾಳೆ, ಬಾ ತಿನ್ನು. ಏನು, ನನಗೋಸ್ಕರ ಅತ್ತೆ ರೊಟ್ಟಿ ಮಾಡಿ ಕೊಟ್ಟಿದ್ದಾರಾ? ಆಶ್ಚರ್ಯವಾಗಿದೆ. ನಿಮ್ಮ ಅತ್ತೆಗೆ ನಿನ್ನ ಮೇಲೆ ಪ್ರೀತಿ ಇದೆ, ಆದರೆ ಅದನ್ನು ಹೇಗೆ ತೋರಿಸ್ಬೇಕು ಅಂತ ಅವಳಿಗೆ ಗೊತ್ತಿಲ್ಲ.
ಹಾಗೆ ರಾಜೇಶ್ನ ರೂಪದಲ್ಲಿದ್ದ ಸ್ವಾಮಿ ಅವನತ್ರ ಹೇಳಿದ್ರು. ತಕ್ಷಣ ವಿನಯ್ ಸ್ವಾಮಿ ಕೊಟ್ಟ ಆಹಾರನ ತಿಂದ. ಆಮೇಲೆ ಸ್ವಾಮಿ ಮಧ್ಯಾಹ್ನ ಸಮಯಕ್ಕೂ ಕೂಡ ಅವನಿಗೆ ಆಹಾರನ ಕೊಟ್ಕಳ್ಸಿದ್ರು. ಆ ರೊಟ್ಟಿಗಳನ್ನ ತಗೊಂಡು ವಿನಯ್ ಆ ದಿನ ಶಾಲೆಗೆ ಹೋದ. ಆ ದಿನ ಅವನಿಗೆ ಹಸಿವು ಯಾವುದು ಇಲ್ಲದೆ ತುಂಬಾ ಸಂತೋಷವಾಗಿ ಚೆನ್ನಾಗಿ ಅವನು ಓದ್ಕೊಳ್ತಾ ಇದ್ದ. ಸಂಜೆ ಸಮಯ ಅವನು ಮನೆಗೆ ವಾಪಸ್ ಬಂದ. ಮರುದಿನ ಬೆಳಗ್ಗೆ ಅವನು ಪುನಃ ಶಾಲೆಗೆ ಹೊರಡ್ತಾ ಇದ್ದ.
ಇವತ್ತು ಕೂಡ ನಿನ್ಗೆ ಕೊಡ್ಲಿಕ್ಕೆ ಯಾವ ಆಹಾರನೂ ಇಲ್ಲ. ಶಾಲೆಯಲ್ಲಿ ಯಾರಾದ್ರೂ ಕೊಟ್ರೆ ಊಟ ಮಾಡು.
ಹಾಗಂತ ಕವಿತಾ ವಿನಯ್ ಹತ್ರ ಹೇಳಿದ್ಲು. ಆವಾಗ ವಿನಯ್ ಮನ್ಸಲ್ಲಿ ಈ ರೀತಿ ಯೋಚನೆ ಮಾಡ್ದ.
ಅತ್ತೆ ಹೀಗೇನೆ ಹೇಳ್ತಾರೆ, ಆದರೆ ಮಾವನ ಜೊತೆ ಊಟ ಕೊಟ್ಟು ಕಳಿಸ್ತಾರೆ.
ಹಾಗೆ ಅಂದ್ಕೊಂಡು ರಾಜೇಶ್ ಅಲ್ಲಿಂದ ಶಾಲೆಗೆ ಹೋಗ್ತಾ ಇದ್ದ. ಆ ದಿನ ಕೂಡ ವೆಂಕಟೇಶ್ವರ ಸ್ವಾಮಿ ರಾಜೇಶ್ ರೂಪದಲ್ಲಿ ಅವನ ಮುಂದ್ಗಡೆ ಬಂದು ಅವನಿಗೋಸ್ಕರ ಆಹಾರನ ಕೊಟ್ರು.
ನನಗೆ ಗೊತ್ತು ಮಾವ, ನೀವು ನನಗೆ ಊಟ ತರ್ತೀರಾ ಅಂತ.
ಹಾಗೆ ರಾಜೇಶ್ ರೂಪದಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ರಾಜೇಶ್ಗೋಸ್ಕರ ಆಹಾರನ ಕೊಟ್ರು. ಇನ್ನೊಂದು ಬಾಕ್ಸ್ ಆಹಾರನ ಅವನಿಗೆ ಶಾಲೆಗೆ ತಗೊಂಡೋಗಕ್ಕೆ ಹೇಳಿ ಹೇಳಿದ್ರು. ಹೀಗೆ ಕೆಲವು ತಿಂಗಳು ನಡೀತಾನೇ ಇತ್ತು. ಯಾವಾಗ್ಲೂ ವೆಂಕಟೇಶ್ವರ ಸ್ವಾಮಿ ರಾಜೇಶ್ನ ರೂಪದಲ್ಲಿ ಬಂದು ಪಾಪ ವಿನಯ್ಗೋಸ್ಕರ ಆಹಾರನ ಕೊಡ್ತಾ ಇದ್ರು. ಹೀಗಿರುವಾಗ ಒಂದಿನ ವಿನಯ್ ಜೊತೆ ವಿನಯ್ನ ಸ್ನೇಹಿತ ಅವನ್ ಮನೆಗ್ ಬಂದ.
ಅತ್ತೆ, ಇವನ್ ನನ್ನ ಗೆಳೆಯ. ನೀವು ಮಾಡಿದ ಅಡಿಗೆ ಅಂದರೆ ಇವನಿಗೆ ತುಂಬ ಇಷ್ಟ.
ನಾನು ಮಾಡಿದ ಅಡಿಗೆನ? ಇವನು ನಾನ್ ಮಾಡಿದ ಅಡಿಗೆನ ಯಾವಾಗ ತಿಂದ? ನಿಜ ಹೇಳ್ಬೇಕಂದ್ರೆ ನೀನೇ ನನ್ನ ಅಡಿಗೆಯನ್ನು ಸರಿಯಾಗಿ ತಿನ್ಲೇ ಇಲ್ಲ.
ಇಲ್ಲ ಆಂಟಿ, ನೀವು ಮಾಡಿದ ಅಡಿಗೆ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಅಡಿಗೆನ ನಾನು ಯಾವಾಗಲೂ ತಿನ್ನಲೇ ಇಲ್ಲ. ಅದಕ್ಕೆ ನಿಮ್ಮನ್ನ ಒಂದ್ಸಲ ನೋಡೋಣ ಅಂತ ಬಂದೆ. ಪ್ರತಿದಿನ ನೀವು ವಿನಯ್ಗೆ ಏನೋ ಒಂದು ಆಹಾರನ ಕೊಟ್ಟು ಕಳಿಸ್ತೀರಾ. ನಾನು ಕೂಡ ಅವನ ಜೊತೆ ಊಟ ಕೇಳ್ಕೊಂಡು ತಿಂತಿದ್ದೆ.
ಏನು, ವಿನಯ್ ಪ್ರತಿದಿನ ಶಾಲೆಗೆ ಊಟನ ತರ್ತಾ ಇದ್ನಾ? ಇದೆಲ್ಲ ನಿಮ್ಮ ಮಾವನ ಕೆಲ್ಸನೇ ಆಗಿರ್ಬೇಕು. ಬೇಡ ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲದೆ ನಿನ್ಗೆ ಊಟ ಕೊಟ್ಟಿದಾರಾ?
ಹಾಗಂತ ಕವಿತಾ ರಾಜೇಶ್ನ ಹೊರಗಡೆ ಬರಕ್ ಕೇಳಿ ಅವನತ್ರ ಏನಿದು ಅಂತ ಕೇಳಿದ್ಲು.
ಇಲ್ಲ ಇಲ್ಲ, ನಾನು ಯಾವಾಗಲೂ ವಿನಯ್ಗೆ ಊಟ ಕೊಡಲಿಲ್ಲ. ನಿನ್ನ ಮಾತನ್ನು ನಾನು ಮೀರಲೇ ಇಲ್ಲ. ಅದೇನು ಮಾವ ಹಾಗೆ ಹೇಳ್ತಿದ್ದೀರಾ? ನೀವೇ ತಾನೇ ನಮ್ಮ ಊರಲ್ಲಿ ಆಲದ ಮರದ ಕೆಳಗೆ ಕೂರಿಸ್ಕೊಂಡು ಊಟ ತಿನ್ನಿಸ್ತಿದ್ರಿ. ಇವಾಗೇನು ಹೀಗೆ ಮಾತಾಡ್ತಿದ್ದೀರಾ?
ಹಾಗೆ ವಿನಯ್ ಹೇಳಿದ ಮಾತು ಕೇಳಿ ಎಲ್ರೂ ತುಂಬಾನೇ ಆಶ್ಚರ್ಯ ಪಡ್ತಾ ಇದ್ರು. ಆವಾಗ ಅವರ ಮುಂದ್ಗಡೆ ವೆಂಕಟೇಶ್ವರ ಸ್ವಾಮಿ ಪ್ರತ್ಯಕ್ಷವಾದ್ರು.
ವಿನಯ್, ಪ್ರತಿದಿನ ನಿನಗೆ ಊಟ ತಿನ್ನಿಸಿದ್ದು ನಿನ್ನ ಮಾವನಲ್ಲ, ನಿನ್ನ ಮಾವನ ರೂಪದಲ್ಲಿದ್ದ ನಾನೇ. ನಾನೇ ನಿನ್ನ ಹಸಿವನ್ನು ತೀರಿಸಿದ್ದು.
ಹಾಗೆ ಸ್ವಾಮಿ ಹೇಳಿದನ್ನ ಕೇಳಿ ವಿನಯ್ ತುಂಬಾನೂ ಆಶ್ಚರ್ಯಪಟ್ಟ.
ಮಕ್ಕಳನ್ನು ದೇವರ ಸಮಾನ ಅಂತ ಹೇಳುತ್ತಾರೆ. ಅಂಥವರ ಹಸಿವನ್ನು ತೀರಿಸದೆ ಇಷ್ಟೊಂದು ಹಿಂಸೆ ಮಾಡ್ತಾರ? ನೀನು ಬದಲಾಗದಿದ್ದರೆ ನಿನಗೆ ಖಂಡಿತ ಶಿಕ್ಷೆ ಕೊಡುತ್ತೀನಿ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಕವಿತಾನ ಬೆದರಿಸಿದಾಗ ಕವಿತಾಳಿಗೆ ಆವಾಗ ಬುದ್ಧಿ ಬಂತು. ತಕ್ಷಣ ಅವಳು ಸ್ವಾಮಿ ಹತ್ರ ಕೈ ಮುಗ್ದು ಸ್ವಾಮಿ ಹತ್ರ ಕ್ಷಮಾಪಣೆ ಕೇಳಿದ್ಲು. ಆವಾಗ ಸ್ವಾಮಿ ಕೂಡ ಕವಿತಾನ ಕ್ಷಮಿಸಿ ಹಾಗೇನೆ ಅಲ್ಲಿದ್ದ ಎಲ್ಲರನ್ನೂ ಕೂಡ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಆದ್ರಿಂದ ಕವಿತಾ ರಾಜೇಶ್ ಇಬ್ರು ಕೂಡ ವಿನಯ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು.